ಬಿಗ್ ಬಾಸ್ ಗೆಲ್ಲ ಯಾವ್ದೋ ಚಂಗ್ಲು ಮುಂಡೆನೆಲ್ಲ ಕರ್ಕೊಂಡ್ ಬಂದ್ ಇಟ್ಕೊಂಡ್ಬಿಟ್ಟವ್ರೆ ರೆಡಿ ಹೇಳೋದು.
ಹಾ ಹಾ
ಅವನು ಬಡವತನದಿಂದಾನೇ ಬಂದಿರ್ಬೋದು, ಆದ್ರೆ ಎಲ್ಲಾ ಬುದ್ಧಿನೂ ಇದೆ ಹನುಮಂತುಗೆ, ಎಲ್ಲಾ ಬುದ್ಧಿನೂ ಇದೆ, ಎಲ್ಲಾ ತರನು ಇದೆ.
ಹಾ ಹಾ
ಆದ್ರೆ ಬಡವರಿಂದ ಬಂದಿದ್ದಕ್ಕೆ ಸುದೀಪ್ ಪಾಪ ಹೆಲ್ಪ್ ಮಾಡ್ಕೊಟ್ಟವ್ರೆ, ಒಳ್ಳೇದ.
ನಮಸ್ತೆ.
ಹಾ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ ಅಣ್ಣ.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ನೋಡಿದ್ರೆ ಎಲ್ಲಾ ಚೆನ್ನಾಗೇ ಇದೆ.
ಹಾ.
ಹನುಮಂತ ಅವರೆಲ್ಲ ಚೆನ್ನಾಗಿ ಆಡ್ತಾ ಇದಾರೆ.
ಹಾ.
ಒಳ್ಳೆ ಇದ್ರಲ್ಲೇ ಇದೆ ಅಣ್ಣ ನಮ್ಗೆ ಹೇಳೋ ಪ್ರಕಾರದಲ್ಲಿ.
ಹಾ ಹಾ.
ಅದೇ ಹನುಮಂತನ್ ಯಾರೋ ಕೆಟ್ಟದಂಗ್ ನೋಡ್ಬೇಡ್ರಿ, ಅವ್ನ್ ದಡ್ಡನೂ ಅಲ್ಲ ಯಾವ್ದು ಅಲ್ಲ, ಅವ್ನ ಆಟ ಅವ್ನ್ ಆಡಕ್ ಬಂದವನೆ, ಅವ್ನ ಆಡಕ್ ಬಿಡ್ರಿ ಅಷ್ಟೇ, ಯಾರು ತುಳಿಯಕ್ ಹೋಗ್ಬೇಡ್ರಿ.
ಓಕೆ, ಈಗ ಹನುಮಂತನ ಮಂಜಣ್ಣ, ಉಗ್ರ ಮಂಜಣ್ಣ ಇದಾರಲ್ಲ, ಸೊ ಎತ್ತಿ ಹಾಕೊಂಡು ಒಳ್ಳೆ ಅಂಡರ್ಟೇಕರ್ ತೆಗ್ದ್ ನೆಲದಕ್ ಬಡ್ದಂಗ್ ಬಡ್ದಿದ್ರು.
ಹಾ. ಹಾ, ಗೊತ್ತು. ಹ್ಮ್. ಅಣ್ಣ, ಅವ್ರದೆಲ್ಲ ಬರೀ ಆ ತಕ್ಷಣಕ್ಕಷ್ಟೇ ಅಣ್ಣ.
ಹ್ಮ್
ಅವನ್ನೆಲ್ಲ ರಿಯಲ್ ಆಗಿ ತುಳಿಬೇಕಂದ್ರೆ ಹುಟ್ಟಿದ್ ಬೇರೆ ಜನ್ಮನೇ ಹುಟ್ಟು ಬರ್ಬೇಕು ಅವ್ರು.
ಹ್ಮ್ ಹ್ಮ್ ಹ್ಮ್
ರಿಯಲ್ ಆಗಿ ತುಳಿಬೇಕಂದ್ರೆ ಇನ್ನೊಂದ್ ಜನ್ಮ ಹುಟ್ಟು ಬರ್ಬೇಕು ಅವನು.
ಹ್ಮ್
ಇಷ್ಟೇ ಹೇಳಕ್ ಕೊಡೋದಣ್ಣ. ಏನ ಆಟದಲ್ಲಿ ಅವನ್ ಆಟ ಅವ್ನ್ ಆಡ್ತವನೆ, ಅವ್ರ ಆಟ ಅವ್ರ ಆಡ್ತವ್ರೆ ಅಷ್ಟೇ.
ಹ್ಮ್
ಅವನ್ನೆಲ್ಲ ತುಳಿಬೇಕಂದ್ರೆ ಇನ್ನೊಂದ್ ಜನ್ಮ ಹುಟ್ಟು ಬರ್ಬೇಕು.
ಓಕೆ, ಈಗ ಹನುಮಂತನ ಕೆಟ್ಟದಾಗೂ ಮಾತಾಡ್ಕೊಂತಾರೆ, ಇವ್ನ್ ಹಂಗೆ ಇವ್ನ್ ಹಿಂಗೆ ಅದು ಇದು ಅಂತ ಒಳಗಡೆಗೆ.
ಒಳಗಡೆ ಅಷ್ಟೇ ಬೈಕಣ ಕಷ್ಟ ಆಗುತ್ತೆ, ಅವನ್ನ ಏನು ಮಾಡ್ಕೊಳಕ್ ಆಗಲ್ಲ.
ಹಾ
ಹಿಂದೆ ಸಾವಿರ ಜನ ಮಾತಾಡ್ತಾರೆ, ಮುಂದೆ ಎಲ್ಲ ಅವ್ನ್ ನಿಂತ್ಕೊಂಡ್ ಏನು ಮಾತಾಡಕ್ ಆಗಲ್ಲ.
ಹಾ ಹಾ
ಅವ್ನ್ ಹಿಂಗೆ ಅಂತಾನೆ ಹಿಂಗೆ ಇರ್ತಾನೆ.
ಹಾ. ಈಗ ಹನುಮಂತು ಅಂತ ಬಂದ್ರೆ ಒಂದು ಇಶ್ಯೂಸ್ ಆಗಿತ್ತು, ನನ್ಗೆ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಾಗಲ್ಲ ಅಂತ.
ಹ್ಮ್. ಹ್ಮ್.
ಹನುಮಂತು ಮೂರ್ ಸರಿ ಫಾರಿನ್ ಕಂಟ್ರಿಗೆ ಹೋಗ್ ಬಂದವನು.
ಹೋಗ್ ಬಂದವನೆ.
ಮೂರ್ ಸರಿ ಫಾರಿನ್ ಕಂಟ್ರಿಗೆ ಹೋಗ್ ಬಂದವ್ರಿಗೆ ಫಾರಿನ್ ಕಂಟ್ರಿಲಿ ಇಂಡಿಯನ್ ಟಾಯ್ಲೆಟ್ ವೆಸ್ಟರ್ನ್ ಟಾಯ್ಲೆಟ್ ಅಂತ ಇರಲ್ಲ, ಓನ್ಲಿ ವೆಸ್ಟರ್ನ್ ಟಾಯ್ಲೆಟ್ ಮಾತ್ರ ಇರುತ್ತೆ.
ಹಾ.
ಗೊತ್ತಿಲ್ದಲೇನೆ ಅವನು ಮೂರ್ ಸರಿ ಫಾರಿನ್ ಟ್ರಿಪ್ ಹೋಗ್ ಬಂದಿದ್ದ.
ಅಣ್ಣ, ಅವನು ಅಲ್ಲಿ ಕೇಳಿರ್ತಾನೆ ತಮಾಷೆಗೆ, ಅವ್ರು ಅದನ್ನೇ ಸೀರಿಯಸ್ ಮಾಡ್ಕೊಂಡವ್ರೆ ಅಷ್ಟೇ.
ಹಾ ಹಾ.
ಅವ್ನ್ ಗೊತ್ತಿಲ್ಲದೆ ಇರೋದ್ ಯಾವ್ದು ಇಲ್ಲ, ಗೊತ್ತಿಲ್ಲದೆ ಇರೋದ್ ಯಾವ್ದು ಇಲ್ಲ, ಎಲ್ಲಾ ಗೊತ್ತು ಅವನಿಗೆ.
ಹ್ಮ್ ಅಂದ್ರೆ ಅವನು ಚಾಣಾಕ್ಷತನದಿಂದ ಆಟ ಆಡ್ತಾ ಇದ್ದಾನೆ.
ಅಷ್ಟು ಬಿಗ್ ಬಾಸ್ ಅಲ್ಲಿ ಎಲ್ಲಾರು ಮಾತಾಡ್ತಾರ, ಅವ್ನ್ ಯಾಕೆ ಮಾತಾಡ್ತಾ ಇಲ್ಲ? ಅವ್ನ್ ಎಲ್ಲಾರ್ ಬಂಡವಾಳನು ಗೊತ್ತು, ಎಲ್ಲಾರ್ ಬುದ್ಧಿನೂ ಗೊತ್ತು. ಇವ್ರ ಹತ್ರ ಮಾತಾಡಿ ಏನ್ ಪ್ರಯೋಜನ? ಏನು ಇಲ್ಲ.
ಹ್ಮ್
ಅದಕ್ಕೆ ಬಿಟ್ಬಿಟ್ಟವನೆ, ಏನು ಪ್ರಯೋಜನ ಇಲ್ಲ ಇವ್ರ ಹತ್ರ ಎಲ್ಲ ಮಾತಾಡಿ ಅಂತ ಬಿಟ್ಬಿಟ್ಟವನೆ.
ಓಕೆ, ಈಗ ರಜತ್ಗೆ ಹನುಮಂತ ಮತ್ತೆ ಧನರಾಜ್ ಇಬ್ರು ಸೇರ್ಕೊಂಡು ಒಂದ್ ಸಾಂಗ್ ಆಡಿದ್ರು, ಕೇಳಿದಿರ ಸಾಂಗ್ ನ?
ಹಾ.
ರಜತ್ ಕಾಲು ಕೈ ಮುರ್ದಾಕ್ಬಿಡ್ತೀನಿ ಅಂತ ಅಂದಾಗ ಒಂದ್ ಸಾಂಗ್ ಆಡಿದ್ರು, ಅದೆಲ್ಲ ಫುಲ್ ಟ್ರೋಲ್ ಆಗ್ಬಿಟ್ಟಿತ್ತು.
ಆ. ಹಾ. ಸಾಂಗ್ ಕೇಳಿಲ್ಲ ಅನ್ಸುತ್ತೆ.
ಕೇಳಿಲ್ಲ? ಸೊ ಅದು ಫುಲ್ ವೈರಲ್ ಆಗಿತ್ತು. ಅಂದ್ರೆ ರಜತ್ಗೆ ಕಡಕ್ಕ ಗುರುಸ್ಬಿಟ್ಟಿದ್ರು ಇಬ್ರು ಸೇರ್ಕೊಂಡು, ಆತರ ಎಲ್ಲ ಮಾಡಿದ್ರು.
ಹ್ಮ್. ಹ್ಮ್.
ಅದಾದ್ಮೇಲೆ ಮೊನ್ನೆ ರೀಸೆಂಟ್ ಆಗಿ ಗೌತಮಿ ಅವ್ರಿಗೆ, ಗೌತಮಿ ಅವ್ರ್ಗ ಅಲ್ಲ ಚೈತ್ರ ಕುಂದಾಪುರ ಅವ್ರಿಗೆ ರುಚಿಗೆದ್ ಬಿಟ್ಟಿದ್ರು ಹನುಮಂತ, ನನ್ನ ಹತ್ರ ಇಕ್ಕಬೇಡ, ನಾನ್ ಸರಿ ಇಲ್ವಾ?
ಹ್ಮ್. ನಾನ್ ಸರಿ ಇಲ್ಲ, ಬೇರೆಯವ್ರ ತರ ಅಲ್ಲ, ಹುಡ್ಗಿ ಆಗಿದ್ದಕ್ ಬಿಟ್ಟಿದ್ದೀನಿ, ಹುಡ್ಗ ಆಗಿದ್ರೆ ಬಿಡ್ತಾ ಇರ್ಲಿಲ್ಲ.
ಹಾ, ಸೊ ಅಂದ್ರೆ ಹನುಮಂತ ಆ ತರ ನಾನ್ ಸರಿ ಇಲ್ಲ ಅಂತ ಅನ್ಕೊಂಡು ಅವಾಜ್ ಆಗ್ತಾ ಇದ್ದಾನಲ್ಲ, ಅದ್ರ ಬಗ್ಗೆ.
ಅವನ್ಗೆ ಆ ತಕ್ಷಣ ಕೋಪ ಇತ್ತು, ತೋರ್ಸ್ಕೊಂಡವನೆ ಅಷ್ಟೇ.
ಹ್ಮ್
ಹುಡ್ಗಿರ್ ಮೇಲೆ ತೋರ್ಸ್ಕೊಳಕ್ ಹೋಗಲ್ಲ, ಆ ತಕ್ಷಣಕ್ಕೆ ಏನೋ ಮಾಡೋನೆ ಅಂತ ತೋರ್ಸ್ಕೊಂಡವನೆ.
ಹ್ಮ್ ಇನ್ನು ಸುದೀಪ್ ಅವರು ನೂರ್ ಜೊತೆ ಬಟ್ಟೆ ಕೊಟ್ಟಿದ್ರು ಹನುಮಂತಗೆ.
ಹಾ, ಒಳ್ಳೇದಾಗ್ಲಿ ಅಣ್ಣ, ಅವರು ಒಳ್ಳೇದಕ್ಕೆ ಮಾಡ್ತಾ ಇರೋದು.
ಹಾ ಹಾ.
ಅವನು ಬಡವತನದಿಂದಾನೇ ಬಂದಿರ್ಬೋದು, ಆದ್ರೆ ಎಲ್ಲಾ ಬುದ್ಧಿನೂ ಇದೆ ಹನುಮಂತುಗೆ.
ಹಾ ಹಾ ಹಾ
ಎಲ್ಲಾ ಬುದ್ಧಿನೂ ಇದೆ, ಎಲ್ಲಾ ತರನು ಇದೆ. ಆದ್ರೆ ಬಡವರಿಂದ ಬಂದಿದ್ಕೆ ಸುದೀಪ್ ಪಾಪ ಹೆಲ್ಪ್ ಮಾಡ್ಕೊಟ್ಟವ್ರೆ, ಒಳ್ಳೇದಾಗ್ಲಿ ಅವ್ರಿಗೆ.
ಓಕೆ, ಇನ್ನು ಆ, ಹನುಮಂತ ಅಂತ ಬಂದಾಗ ಟಾಪ್ ಫೈವ್ ಕಂಟೆಸ್ಟೆಂಟ್ ಅಲ್ಲಿ ಹನುಮಂತನು ಒಬ್ಬ ಇರ್ತಾನೆ ಅನ್ನೋದು ಜನರು ಮಾತಾಡ್ತಾ ಇರ್ತಕ್ಕಂಥದ್ದು.
ಹಾ. ಹಾ.
ಸೊ ಅದ್ರ ಬಗ್ಗೆ ಏನಂತೀರಿ?
ಅಣ್ಣ, ಟಾಪ್ ಒನ್ ಬಂದ್ರುನು ಯಾವ್ದು ತೊಂದ್ರೆ ಇಲ್ಲ ಅಣ್ಣ.
ಹ್ಮ್ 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 ಬಡವ್ರ ಮಕ್ಕಳು ಬೆಳಿಬೇಕು.
ನಂಬರ್ ಒನ್ ಆಗೇ ಬೆಳೀಲಿ ಅವನು. ನಮ್ ಕಡೆಯಿಂದ ಸಪೋರ್ಟ್ ಇರುತ್ತೆ, ಬೆಳಿಬೇಕು ಅಷ್ಟೇ. ಬಿಗ್ ಬಾಸ್ಗೆಲ್ಲ ಯಾವ್ದೋ ಚಂಗ್ಲು ಮುಂಡೆನೆಲ್ಲ ಕರ್ಕೊಂಡ್ ಬಂದ್ ಇಟ್ಕೊಂಡ್ಬಿಟ್ಟವ್ರ ರೆಡಿ ಅಣ್ಣ.
ಓಕೆ. ಏ ಬಾರ ಇಲ್ಲಿ. ಯಾರು?
ಎಲ್ಲಾರು ಚಂಗ್ಲು ಮುಂಡೆದಿರೆ, ಯಾರು ಕರೆಕ್ಟ್ ಆಗಿಲ್ಲ ಅಲ್ಲಿ.
ಹಾ ಹಾ
ಹನುಮಂತು ಒಬ್ನೇ ಕರೆಕ್ಟ್ ಆಗಿರೋದು.
ಹಾ, ಅಲ್ಲ, ಈಗ ಚಂಗ್ಲು ಮುಂಡೆ ಅಂತ ಅಂದ್ರೆ ಹೇಳಿ.
ನೋ, ಯಾವ್ದು ಒಂದ್ ಮಾತು ಒಂದಿದ್ರೆ ಕರೆಕ್ಟ್ ಆಗಿ ಮಾತಾಡ್ಬೇಕಿಲ್ಲ, ಇರ್ಲೇಬಾರ್ದು.
ಹಾ ಹಾ
ತಂದಿಗ್ ತಮಾಷೆ ಯಾರಣ್ಣ ನೋಡ್ತಾರೆ ಬಿಗ್ ಬಾಸ್ ಅಲ್ಲಿ?
ಹೌದೌದೌದು.
ಅದಕ್ಕೆ ಅವ್ರನ್ನೆಲ್ಲ ಯಾರು ತಲೆಗೆ ಹಾಕೋಬೇಡ್ದು.
ಇನ್ನು.